ಬೆಂಗಳೂರಿನ ಸಾಮಾನ್ಯ BMTC conductor ಆಗಿದ್ದ rajinikanth ಅವರು ಇವತ್ತಿಗೆ ಭಾರತೀಯ ಚಿತ್ರರಂಗದ ಸೂಪರ್ ಸ್ಟಾರ್ ಆಗಿದ್ದಾರೆ. rajinikanth ಅವರು ಕೂಡ ತಮ್ಮ ಸರಳತೆಯಿಂದಲೇ ಈಗಲೂ ಕೂಡ ಅವರ ವರ್ಚಸ್ಸು ಅದೇ ರೀತಿಯಲ್ಲಿದೆ. ಭಾರತೀಯ ಚಿತ್ರರಂಗದಲ್ಲಿ ಇಷ್ಟರ ಮಟ್ಟಿಗೆ ಒಂದು ಸ್ಟಾರ್ ಡಮ್ ಅನ್ನ ಗಳಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ತಮಿಳಿನ ಬಾಕ್ಸ್ ಆಫೀಸ್ ಕಿಂಗ್ ಈಗಲೂ ಕೂಡ rajinikanth ಅವರೇ. ತಲೈವಾ superstar rajinikanth ಅವರ 75ನೇ ವರ್ಷದ ಹುಟ್ಟುಹಬ್ಬ ಇವತ್ತು. Guarantee guarantee guarantee, ಇದು Guarantee News. ನಾನು ಧನುಶ್ರೀ. ಇವರು ತಮಿಳುನಾಡಿನ ನೆಂಟರಾದ್ರೂ ಕನ್ನಡದ ಅಣ್ಣವರ ಅಪ್ಪಟ ಬಂಟ. ಡಾಕ್ಟರ್ ರಾಜ್ಕುಮಾರ್ ಅವರು ಕೇವಲ ತಮ್ಮ ನಟನೆಯಿಂದ ಮಾತ್ರ ಮಾದರಿಯಾಗದೆ ತಮ್ಮ ಜೀವನ ಶೈಲಿಯಿಂದಲೂ ಕೂಡ ಅನೇಕರಿಗೆ ಮಾದರಿಯಾಗಿದ್ದಾರೆ. ಇವರ ಜೀವನ ಶೈಲಿಯನ್ನ ಅನೇಕರು ರೂಢಿಸ್ಕೊಂಡು ತಮ್ಮ ಜೀವನದಲ್ಲೂ ಕೂಡ ಅಳವಡಿಸ್ಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅಂತವರಲ್ಲಿ ತಮಿಳಿನ superstar rajinikanth ಅವರು ಕೂಡ ಒಬ್ರು. ಹೌದು, ಬೆಂಗಳೂರಿನ ಸಾಮಾನ್ಯ BMTC conductor ಆಗಿದ್ದ rajinikanth ಅವರು ಇವತ್ತಿಗೆ ಭಾರತೀಯ ಚಿತ್ರರಂಗದ ಸೂಪರ್ ಸ್ಟಾರ್ ಆಗಿದ್ದಾರೆ. 74ರ ಹರಿಯದಲ್ಲೂ ಯಂಗ್ ಸ್ಟಾರ್ಗಳೇ ನಾಚಿಸುವಂತಹ ಸಿನಿಮಾ ಮಾಡೋದಾಗ್ಲಿ, ಇವರ ಜೀವನ ಶೈಲಿಯಾಗ್ಲಿ ಎಲ್ಲರಿಗೂ ಸ್ಫೂರ್ತಿದಾಯಕ ಆಗಿದೆ. ತಮಿಳಿನ ಬಾಕ್ಸ್ ಆಫೀಸ್ ಕಿಂಗ್ ಈಗಲೂ ಕೂಡ rajinikanth ಅವರೇ. ಇಷ್ಟೆಲ್ಲ ಅದ್ಭುತ ನಟ ಆಗಿರುವ ತಲೈವಾ superstar rajinikanth ಅವರ 75ನೇ ವರ್ಷದ ಹುಟ್ಟುಹಬ್ಬ ಇವತ್ತು. ಅಂದಹಾಗೆ rajinikanth ಅವರು ಇಷ್ಟರ ಮಟ್ಟಿಗೆ ಸೂಪರ್ ಸ್ಟಾರ್ ಆಗೋಕೆ ಕಾರಣ ಅವರಲ್ಲಿದ್ದ ಟ್ಯಾಲೆಂಟ್ ಹೌದು, ಅದರಲ್ಲಿ ಎರಡನೇ ಮಾತಿಲ್ಲ. ಅವರ ಟ್ಯಾಲೆಂಟ್ ನಿಂದ ಅವರು ಒಬ್ಬ ಅದ್ಭುತ ನಟನಾಗ್ಬೋದಿತ್ತು ಅಷ್ಟೇ. ಆದ್ರೆ rajinikanth ಅವರು ಇವತ್ತಿಗೆ ಸರಳತೆಯ ಸಾಮ್ರಾಟನಾಗಿ ಇಡೀ ವಿಶ್ವವೇ ಮೆಚ್ಚುವಂತ ಸೂಪರ್ ಸ್ಟಾರ್ ಆಗೋಕೆ ಕಾರಣ ನಮ್ಮ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು. ಹೌದು, rajinikanth ಅವರು ಅಣ್ಣವರ ಜೊತೆ ಒಂದು ಒಳ್ಳೆಯ ಒಡನಾಟವನ್ನ ಇಟ್ಕೊಂಡಿದ್ರು. ಅವರು ಚೆನ್ನೈಯಲ್ಲಿ ಇದ್ದಾಗಿಂದ ಹಿಡಿದು ಅದಾದ ಮೇಲೂ ಕೂಡ ಅಣ್ಣವರ ಜೊತೆ, ಅಣ್ಣವರ ಕುಟುಂಬದ ಜೊತೆ ಒಂದು ಒಳ್ಳೆ ರೀತಿಯ ಬಾಂಧವ್ಯವನ್ನ ಹೊಂದಿದ್ದಾರೆ rajinikanth ಅವರು. ಅಣ್ಣವರನ್ನ ಬಹಳ ಹತ್ತಿರದಿಂದ ನೋಡಿದ್ದಾರೆ rajinikanth ಅವರು. ಹೀಗಾಗಿ rajinikanth ಅವರು ಕೂಡ ಅದೇ ರೀತಿಯ ಜೀವನ ಶೈಲಿಯನ್ನ ತಮ್ಮಲ್ಲಿ ಅಳವಡಿಸ್ಕೊಂಡು ಈಗಲೂ ಕೂಡ ಅದೇ ರೀತಿಯಲ್ಲಿ ಜೀವನ ಸಾಗಿಸ್ತಿದ್ದಾರೆ. ಹೀಗಾಗಿನೇ rajinikanth ಅವರು ಒಂದು ಅದ್ಭುತ ನಟ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಬಹುಶಃ ಕಮಲ್ ಹಾಸನ್ ಅವರು ಕೂಡ ಇದೇ ಕಾಲಘಟ್ಟದಲ್ಲಿ ಬಂದಿರೋರು. ಅವರು ಕೂಡ ಒಂದು ಒಳ್ಳೆ ಅದ್ಭುತ ನಟನೆ ಹೌದು, ಅವರ ನಟನೆ ಬಗ್ಗೆ ಎರಡನೇ ಮಾತೇ ಇಲ್ಲ. ಆದ್ರೆ rajinikanth ಹಾಗೆ ಕಮಲ್ ಹಾಸನ್ ಅವರ ಕಂಪೇರ್ ಮಾಡಿದ್ರೆ rajinikanth ಒಂದು ಕೈ ಮೇಲೆ ಅಂತಾನೆ ಹೇಳ್ಬೋದು. ಕಾರಣ ಇವರ ವೈಯಕ್ತಿಕ ವ್ಯಕ್ತಿತ್ವ ಇದೆಲ್ಲವೂ ಆಗತ್ತೆ. ಒಂದ್ ವೇಳೆ ಕಮಲ್ ಹಾಸನ್ ಅವರು ಕೂಡ ಇದೇ ರೀತಿಯ ಸರಳತೆಯ ವ್ಯಕ್ತಿತ್ವವನ್ನ ಅಳವಡಿಸ್ಕೊಂಡಿದ್ರೆ ಅವರು ಕೂಡ rajinikanth ಅವರಿಗಿಂತ ಒಂದು ಒಳ್ಳೆಯ ಅದ್ಭುತ ನಟ ಆಗ್ತಿದ್ರೇನೋ ಏನೋ.
ಎಲ್ಲರೂ ಹೇಳೋ ರೀತಿ ವ್ಯಕ್ತಿ ಎಂತಹ ದೊಡ್ಡ ಸಾಧನೆ ಮಾಡಿದ್ರು ಕೂಡ ಅವರ ವ್ಯಕ್ತಿತ್ವ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಅನ್ನೋದು ಇದಕ್ಕೆ ಹೌದು. ವ್ಯಕ್ತಿ ಎಂತ ದೊಡ್ಡ ನಟನೆ ಆಗಿರ್ಬೋದು, ಅವರು ಎಂತ ದೊಡ್ಡ ಸಾಧನೆಯನ್ನ ಮಾಡಿರ್ಬೋದು, ಅವರ ವ್ಯಕ್ತಿತ್ವ ಅನ್ನೋದು ತುಂಬಾನೇ ಮುಖ್ಯವಾಗಿರುತ್ತೆ. ಅವರ ವ್ಯಕ್ತಿತ್ವದಿಂದಲೇ ಅವರು ತುಂಬಾ ವರ್ಷಗಳ ಕಾಲ ಜನರ ಮನದಲ್ಲಿ ಇರ್ತಾರೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ತಮ್ಮ ವ್ಯಕ್ತಿತ್ವದಿಂದಲೇ ಇದುವರೆಗೂ ಕನ್ನಡಿಗರ ಮನದಲ್ಲಿ ಮನ ಮಾಡಿದ್ದಾರೆ. ಅದೇ ರೀತಿ rajinikanth ಅವರು ಕೂಡ ತಮ್ಮ ಸರಳತೆಯಿಂದಲೇ ಈಗಲೂ ಕೂಡ ಅವರ ವರ್ಚಸ್ಸು ಅದೇ ರೀತಿಯಲ್ಲಿದೆ. ಭಾರತೀಯ ಚಿತ್ರರಂಗದಲ್ಲಿ ಇಷ್ಟರ ಮಟ್ಟಿಗೆ ಒಂದು ಸ್ಟಾರ್ಡಮ್ ಅನ್ನ ಗಳಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇಷ್ಟೆಲ್ಲ ಅದ್ಭುತ ಸಾಧನೆ ಮಾಡಿರೋ ಇಷ್ಟೆಲ್ಲ ಅದ್ಭುತ ನಟನಿಗೆ ಇಂದು 75ನೇ ವರ್ಷದ ಹುಟ್ಟುಹಬ್ಬ. ಅವರಿಗೆ ನಮ್ಮ ಚಾನೆಲ್ ಕಡೆಯಿಂದಲೂ ಕೂಡ ಹುಟ್ಟುಹಬ್ಬದ ಶುಭಾಶಯ ತಿಳಿಸ್ತಾ ಇನ್ನು 100 ವರ್ಷ ಆರೋಗ್ಯವಾಗಿರ್ಲಿ, ನಮ್ಮ ಚಿತ್ರರಂಗಕ್ಕೆ ಇನ್ನಷ್ಟು ಒಳ್ಳೆಯ ಸಿನಿಮಾಗಳನ್ನ ಕೊಡ್ಲಿ ಅನ್ನೋದು ನಮ್ಮ ಆಶಯ. Happy birthday super star Thalaiva. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.